ಓಂ ಶ್ರೀ ಗಣೇಶಾಯ ನಮಃ, ಓಂ ಗಜಾನಾಯ ನಮಃ, ಓಂ ಸಂಕಷ್ಟಹರ ಗಣಪತಿಯೇ ನಮಃ, ಓಂ ಗೌರಿ ತನುಜಾಯ ನಮಃ, ಓಂ ವಿಘ್ನನಾಶಾಯ ನಮಃ ಅಂತ ಏನೇನೆಲ್ಲ ಹೇಳ್ಬೋದು ಗಣೇಶನಿಗೆ. ತುಂಬ ನಾಮಗಳು ಗಣೇಶನಿಗೆ. ಅಷ್ಟೇ ಅವನು ವಿಘ್ನನಾಶಕನೂ ಹೌದು, ವಿದ್ಯಾದಾಯಕನೂ ಹೌದು. ಈ ಸ್ಟೇಜಲ್ಲಿ ನಾನು ಇವನು ಗಣೇಶನ ನೋಡ್ತಾ ಇದ್ದರೆ ಹಾಗೆ ಭಕ್ತಿಪೂರ್ವಕವಾಗಿ ಗಣೇಶನ ಸರ್ವನಾಮಗಳು ಎಲ್ಲ ಬರ್ತಾ ಇದೆ. ಅದಕ್ಕೆ ನಾನು ಏನಪ್ಪ ಅಂತಂದರೆ ಈ ಗಣೇಶನ ಇದನ್ನು ನಾನು ನೋಡಿ ಕಣ್ಣು ತುಂಬಿಸ್ಕೊಂಡದ್ದಲ್ಲ, ನೀವು ನೋಡಲಿ ಅಂತಂದು ಹೇಳಿ ಈ ಸ್ಟೇಜ್ ಏನು ಅಂತಂದೇಳಿ ಯೋಚನೆ ಮಾಡೋದು ಬೇಡ ನೀವು ಅಂತಂದು ಹೇಳಿ ನಾನು ಇದನ್ನು ತೋರಿಸ್ತಾ ಇದ್ದೆ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ಏನಪ್ಪ ಇದು ಸ್ಟೇಜು ಗಣೇಶ ಕುಂತಿರೋದು ಅಂತಂದೇಳಿ ಯೋಚನೆ ಮಾಡ್ತಾ ಇದ್ದೀರಾ? ಇದು ಏನು ಅಂತಂದ್ರೆ ಇಲ್ಲಿ ನಾನು ಬೆಂಗಳೂರಿಗೆ ಹೋಗಿದ್ದೆ. ಬೆಂಗಳೂರು ವಿಜಯನಗರದಾಗ ಮಾರೇನಹಳ್ಳಿ, ಅಲ್ಲಿ ಈ ಥರ ಗಣೇಶನ ಕುಂದಿರ್ಸಿದ್ರು, ಮಹಾರಾಜನ ಕುಂದಂಗೆ ಕುಂದಿರ್ಸಿದ್ರು, ಭಾಳ ಚೆನ್ನಾಗಿ ಕುಂದಿರ್ಸಿದ್ರು. ಅಲ್ಲಿ ಸೆಲೆಬ್ರೇಷನ್ ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ. ಅದಕ್ಕೆ ನಾನು ಶೂಟ್ ಮಾಡ್ಕೊಂಬಂದಿದ್ದೆ. ಅದನ್ನು ನಾನು ವಿಡಿಯೋ ಮಾಡಿ ನಿಮಗೆ ಹೇಳ್ತಾ ಇದ್ದೀನಿ ಏನಂತಂದೇಳಿ. ಹಾಗೆ ಗಣೇಶನ ಜೊತೆ ಗೌರಿ ಕುಂದಿರ್ಸ್ತಾರಲ್ಲ, ಗೌರಿನೂ ನೋಡ್ರಿ. ನಾವು ಇಲ್ಲಿ ಧಾರವಾಡದಲ್ಲಿ ನವರಾತ್ರಿ ಟೈಮ್ನಲ್ಲಿ ಕುಂದಿರ್ಸ್ತೇವಲ್ಲ ದೇವಿನ, ಆ ಥರ ಗೌರಿ. ಹಾಗೆ ಅಲ್ಲಿ ಪಳೇಕಮ್ಮ ದೇವಸ್ಥಾನ ಐತಿ. ಪಳೇಕಮ್ಮ ದೇವಸ್ಥಾನದಾಗನೂ ಕೂಡ ಅದು ಗರ್ಭಗುಡಿದು ಪಳೇಕಮ್ಮ ಬಿಟ್ಟರೆ ಪಕ್ಕ ಅಕ್ಕಪಕ್ಕನೂ ಒಂದೆರಡು ದೇವಿ ಕುಂದಿರ್ಸಿದ್ರು. ಅದು ಕೂಡ ತುಂಬ ಚೆನ್ನಾಗಿತ್ತು. ಅದೆಲ್ಲ ನೀವು ನೋಡ್ರಿ, ನಾನು ನೋಡಿದ್ದೀನಿ ಅಂತಂದೇಳಿ ನಾನೆಲ್ಲ ಶೂಟ್ ಮಾಡ್ಕೊಂಬಂದಿದ್ದೇನೆ. ತುಂಬ ಚೆನ್ನಾಗಿ ಮಾಡಿದರು. ಹಾಗೆ ಹಾಗೆ ಇವೆರಡೂ ದೇವಿ ಅಲಂಕಾರ ಮತ್ತು ಈ ಗಣೇಶನ ಪಕ್ಕಕ್ಕಿರೋ ಗೌರಿ ಎಲ್ಲ ಎಷ್ಟೊಂದು ಒಡವೆ ಹಾಕಿ ತುಂಬ ವಿಜೃಂಭಣೆಯಿಂದ ಅಲಂಕಾರ ಮಾಡಿದರು. ಇದು ಗಣೇಶನ ಹಬ್ಬ ಅನ್ನೋಕ್ಕಿಂತ ಗಣೇಶನ ಉತ್ಸವನ ಅನ್ಕೋಬೇಕು. ಒಂದು ಜಾತ್ರೆಯೊಳಗೆಲ್ಲ ದೇವಿ ಕುಂದಿರ್ಸಿ ದೇವ್ರ ಕುಂದಿರ್ಸಿ ಮಾಡ್ತಾರಲ್ಲ, ಆ ಟೈಪು ಆಗಿತ್ತು. ಹಾಗೆ ಇದು ಮಂಟಪನೂ ಕೂಡ ಅಷ್ಟೇ, ಎಲ್ಲ ಫ್ರೆಶ್ ಗುಲಾಬಿ ಹೂವಿಂದನೇ ಮಾಡಿದರು. ಮೇಲ್ಗಡೆನೂ ರಿಯಲ್ದು ಅದು ಶೋ ಶೋದು ಪ್ಲ್ಯಾಂಟ್ ಅದು, ಅದನ್ನು ಕೂಡ ತೂಗು ಹಾಕಿದಾರೆ. ಇದು ಹಿಂದ್ಗಡೆ ಗಣೇಶ ಮತ್ತು ಗೌರಿ ಹಿಂದ್ಗಡೆ ಇರೋದು ಮಂಟಪದ್ದು ಅದು ಸ್ಕ್ರೀನ್ ಅಲ್ಲ, ಅದು ಗುಲಾಬಿ ಹೂವಿಂದು ಗುಲಾಬಿ ಹೂವಿಂದ ಅಲಂಕಾರ ಮಾಡ್ಯಾರ. ತುಂಬ ಚೆನ್ನಾಗಿತ್ತು. ನನಗೆ ನೋಡಿ ತುಂಬ ಖುಷಿ ಆಗಿದ್ದಕ್ಕೆ ನಾನು ಇದನ್ನು ವಿಡಿಯೋಸ್ ವಿಡಿಯೋ ಮಾಡ್ಕೊಂಡ್ಬಿಟ್ಟು ನಿಮಗೂ ಎಲ್ಲ ತೋರ್ಸೋಣ ಅಂತಂದು ಹೇಳಿ ಇದನ್ನು ನಾನು ರೆಡಿ ಮಾಡ್ಕೊಂಡಿದ್ದೆ. ನಾವು ಉತ್ತರ ಕರ್ನಾಟಕದವರು, ನಮಗೆ ಈ ಕಡೆ ಎಲ್ಲ ನಾವು ಏನು ಮಾಡ್ತೇವೆ, ಡಿ ಜೆ ಸಾಂಗ್ ಎಲ್ಲ ಹಚ್ಕೊಂಡು ಕುಣಿತೇವೆ, ಕಳಿಸ್ತೇವೆ, ನೋಡ್ತೇವೆ, ಊಟ ಮಾಡ್ತೇವೆ, ಎಲ್ಲ ಮಾಡ್ತೇವೆ, ತರ್ತೇವೆ. ಹಾಗೆ ಬೇರೆ ಬೇರೆ ಕಡೆ ಬೇರೆ ಬೇರೆ ಯಾವ ಥರ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತಾರೆ ಅಂತಂದು ಹೇಳಿ ನೋಡ್ದಂಗೆ ಆಗುತ್ತಲ್ಲ. ನನಗೆ ಆ್ಯಕ್ಚುಲಿ ಫಸ್ಟಿಗೆಲ್ಲ ನನಗೆ ಸುಮ್ಮನೆ ನೋಡ್ಕೊಂಡು ತುಂಬ ಖುಷಿಪಟ್ಟು ಎಷ್ಟು ಚೆನ್ನಾಗಿ ಮಾಡಿದಾರೆ ಇದನ್ನು ಡೆಕೋರೇಷನ್ ಎಲ್ಲ ಅಂತ ಅಂದ್ಕೊಂಡು ಸುಮ್ಮನಾದೆ. ಲಾಸ್ಟ್ ಮೂಮೆಂಟಲ್ಲಿ ಅನ್ನಿಸ್ತು ನನಗೆ, ಅಯ್ಯೋ ನಾನು ವಿಡಿಯೋ ಮಾಡ್ಕೋಬೇಕು ಅಂತ ಅನ್ನಿಸಿ ಲಾಸ್ಟ್ ಮೂಮೆಂಟಲ್ಲಿ ಆ್ಯಕ್ಚುಲಿ ಮಾಡ್ಕೊಂಡಿದ್ದು ನೋಡಿರಿ. ಇದು ಮಂಟಪ ಎಲ್ಲ ಮೂರು ಸ್ಟೆಪ್ಪು ಬರೋಂಗೆ ಮಾಡಿದಾರೆ ಮೇಲ್ಗಡೆ ಎಲ್ಲ. ಅದು ಫುಲ್ಲು ರಿಯಲ್ ಗುಲಾಬಿ ಹೂವಿಂದನೇ ಮಾಡಿದಾರೆ, ಫ್ರೆಶ್ ಆಗಿರೋ ಗುಲಾಬಿ ಹೂವಿಂದನೇ. ತುಂಬ ಚೆನ್ನಾಗಾಗಿತ್ತು. ಅಲ್ಲಿ ನೋಡೋಕ್ಕಂತೂ ಎರಡು ಕಣ್ಣುಗಳು ಸಾಲದು, ಅಷ್ಟು ಚೆನ್ನಾಗಿತ್ತು. ಹಾಗೆ ಗಣೇಶನ್ನು ಕೂಡ ಹಂಗೆ ರಾಜನ ಥರ ಕೂಡಿಸಿ ಮಾಡಿಸಿದಾರೆ, ಅದು ತುಂಬ ಚೆನ್ನಾಗಿತ್ತು. ನೋಡ್ತಾ ಇದ್ರೆ ನೋಡ್ತಾನೇ ಇರಬೇಕು ಅನಿಸ್ತಾ ಇತ್ತು, ಬರೋಕ್ಕೆ ಆಗ್ತಾ ಇರಲಿಲ್ಲ.
ಹಾಗೆ ಅಲ್ಲೇ ಊಟ ಇಟ್ಟಿದ್ರು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಊಟ ಇಟ್ಟಿದ್ರು ಗೊತ್ತಾ? ಒಂದು ಮದುವೆ ಮನೇಲಿ ಊಟ ಹಾಕ್ತಾರಲ್ಲ ಆ ಟೈಪು. ಎಷ್ಟು ಜನ ಭಕ್ತಾದಿಗಳು ಬಂದರೂ ಕೂಡ ಯಾರಿಗೂ ಮಿಸ್ ಆಗದಂಗೆ ಈವನ್ ಅರ್ಧ ಲೀಟ್ರ್ ವಾಟರ್ ಬಾಟ್ಲು ಕೂಡ ಇಟ್ಟು, ಬಾಳೆದೆಲೆ ಊಟ, ಈ ಥರ ತಟ್ಟೆ ಊಟ ಎಲ್ಲನೂ ಪ್ರತಿಯೊಂದು ಒಬ್ಬಟ್ಟು ಸಹ ಮಾಡಿಸಿದ್ರು. ನಾವು ಕ್ಯೂ ಇದೆ ಅಂತಂದು ಹೇಳಿ ಮನೆಗೆ ಬಂದು ಮತ್ತೆ ಒಂದು ಸ್ವಲ್ಪ ಲೇಟಾಗಿ ಹೋಗಿದ್ದಕ್ಕೆ ಒಬ್ಬಟ್ಟು ನಮಗೆ ಸಿಗಲಿಲ್ಲ. ಆಮೇಲೆ ಪಾಯಸ ಎಲ್ಲ ಸಿಕ್ತು. ಒಂದು ಎರಡು ಮೂರು ಥರದ ಸಾರು, ಅನ್ನ, ಎರಡು ಎರಡು ಮೂರು ಥರದ ಕೋಸಂಬರಿ ತುಂಬ ಚೆನ್ನಾಗಿ ಮಾಡಿಸಿದ್ರು. ನಾನು ಒಂದೊಂದೇ ನಾನು ತೋರಿಸ್ತಾ ಹೋಗ್ತೇನೆ ನೋಡಿರಿ, ಎಷ್ಟು ಚೆನ್ನಾಗಿ ಮಾಡಿದಾರೆ ಅಂತಂದು. ಎಷ್ಟೊಂದು ಜನ ಇದ್ದರೂ ಕೂಡ ಅಷ್ಟು ಮಂದಿಗೂ ಟೇಬಲ್ ಊಟ ಹಾಕಿಸ್ಬಿಟ್ಟು, ಟೇಬಲ್ ಊಟ ಹಾಕಿ ಅವರು ಬಡಿಸಿದ್ರು. ಎಷ್ಟೊಂದು ಪೇಷನ್ಸ್ ಇತ್ತು, ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ ಅಂತಂದೇಳಿ ಖುಷಿಯಾಗಿದ್ದಕ್ಕೆ ನಾನು ಇದನ್ನೆಲ್ಲ ವಿಡಿಯೋ ಮಾಡಿಕೊಂಡೆ. ಇಷ್ಟೊಂದು ಜನಕ್ಕೆ ಅವರು ಪೊಮೊಗ್ರನೇಟು ಮತ್ತು ಕಾಜು ಹಾಕಿಬಿಟ್ಟು ಸ್ವೀಟ್ ಕಾರ್ನ್ ಹಾಕಿ ಕೋಸಂಬರಿ ಮಾಡಿದರು. ಎಷ್ಟು ಚೆನ್ನಾಗಿತ್ತು ಅಂತಂದರೆ ವೆರೈಟಿ ಪಲಾವು, ಸಾರ, ವೆರೈಟಿ ಸಾರು, ಪಾಯಸ, ಅನ್ನ, ರಸಮ್ಮು, ಅನ್ನ, ಹೋಳು, ಸಾಂಬಾರು ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ರು. ನನಗೇನು ತುಂಬ ಖುಷಿ ಆಯಿತು. ಊಟ ಅಂತಂದರೆ ಮೃಷ್ಟಾನ್ನ ಭೋಜನ ಅಂತ ಹೇಳ್ತಾರಲ್ಲ, ಆ ಟೈಪೇ ಮಾಡಿಸಿದ್ರು. ಅದಕ್ಕೆ ನಾನು ನಿಮ್ಮ ಕಡೆ ಶೇರ್ ಮಾಡಿಕೊಂಡೆ. ಹಾಗೆ ಈ ಊಟ ಎಲ್ಲ ಮುಗಿದ ಮೇಲೆ ಗೇಮ್ ಎಲ್ಲ ಇಟ್ಟಿದ್ದರು ಮಕ್ಕಳಿಗೆ. ಒಂದೊಂದು ಏಜು, ಕೆಲವೊಂದು ಏಜನ್ನು ಫಿಕ್ಸ್ ಮಾಡಿಬಿಟ್ಟು ಆ ಏಜ್ನರಿಗೆ ಈ ಥರ ಥರದ ಗೇಮು ಅಂತಂದೇಳಿ ಮತ್ತೆ ಅದಕ್ಕೆ ಗಿಫ್ಟು ಇಟ್ಟಿದ್ರು. ತುಂಬ ಚೆನ್ನಾಗಿ ಗೇಮ್ ಆಡ್ತಾಯಿದ್ರು. ಅದನ್ನು ಕೂಡ ನೋಡಿ ಎಂಜಾಯ್ ಮಾಡಿದೆ. ಆ್ಯಕ್ಚುಲಿ ನಾನು ಎಲ್ಲ ವಿಡಿಯೋನೂ ಮಾಡ್ಕೊಳ್ಳೇ ಇಲ್ಲ. ಮತ್ತು ಜಾತ್ರೆ ಥರ ಉತ್ಸವ ಉತ್ಸವ ಟೈಪೇ ಮಾಡಿದ್ರಲ್ಲ, ಜಾತ್ರೆ ಎಲ್ಲ ಬಂದಿತ್ತು. ಎಲ್ಲ ತುಂಬ ಕೆಣೆಗಾರು, ಬಳೆ, ಅದು ಇದು ಸಿಕ್ಕಾಪಟ್ಟೆ ಇದ್ವು. ಮೀ ಅದನ್ನೆಲ್ಲ ನಾನು ವಿಡಿಯೋ ಮಾಡ್ಕೋಬೇಕಿತ್ತು ಅಂತ ನಾನು ಆ್ಯಕ್ಚುಲಿ ಈಗ ಅನಿಸ್ತಾ ಇತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಈ ವಿಡಿಯೋ ಲೈಕ್ ಇಷ್ಟ.